PUBLIC FIRST Kannada ಸುದ್ದಿವಾಹಿನಿಗೆ ಸ್ವಾಗತ. ಭೀಕರ ರಸ್ತೆ ಅಪಘಾತ, ಸ್ಥಳದಲ್ಲಿ ಇಬ್ಬರ ಸಾವು. belagavi ಜಿಲ್ಲೆ ರಾಮದುರ್ಗ ಪಟ್ಟಣದ ನಿವಾಸಿಯಾಗಿರುವ ಮಲಿಕ್ ಜಾನ್ ಬಶೀರ್ ಅಹಮದ್ ರೋಣ ಮತ್ತೊಬ್ಬ ಅರ್ಬಾಜ್ ಖಾನ್ ಅಯೂಬ್ ಖಾನ್ ಪಠಾಣ್ ಇಬ್ಬರು ಬೈಕ್ ಮೇಲೆ ಹೋಗುವ ಸಂದರ್ಭದಲ್ಲಿ ಕೊಣ್ಣೂರಿಂದ ಮೂರು ಕಿಲೋಮೀಟರ್ ದೂರದಲ್ಲಿ ಭೀಕರ ರಸ್ತೆ ಅಪಘಾತದಲ್ಲಿ ಇಬ್ಬರು ನಿಧನರಾಗಿದ್ದಾರೆ. ಇನ್ನು ಮಲಿಕ್ ಜಾನ್ ಬಶೀರ್ ಅಹಮದ್ ರೋಣ ಮತ್ತೊಬ್ಬ ಅರ್ಬಾಜ್ ಖಾನ್ ಅಯೂಬ್ ಖಾನ್ ಪಠಾಣ್ ಇಬ್ಬರು ರಾಮದುರ್ಗದಿಂದ ವಿಜಯಪುರಕ್ಕೆ ಹೋಗಿದ್ದರು. ಇನ್ನು ಮರಳಿ ಹುಬ್ಬಳ್ಳಿಗೆ ಹೋಗುವ ಸಂದರ್ಭ ಕುಳಗೇರಿಯಲ್ಲಿ ಇಳಿದು ತನ್ನ ಸ್ನೇಹಿತನ ಎಚ್ ಎಫ್ ಡಿಲಕ್ಸ್ ಬೈಕ್ ತೆಗೆದುಕೊಂಡು ಹೊರಟಿರುವ ಸಂದರ್ಭದಲ್ಲಿ ತಡರಾತ್ರಿ ಕೆಎ ಹದಿನಾಲ್ಕು ಬಿ ಮೂವತ್ತೇಳು ಎಂಬತ್ತೆರಡು ನಂಬರಿನ ಅಶೋಕ್ ಲೈಲ್ಯಾಂಡ್ ಮಿನಿ ಟೆಂಪೋ ಒಂದಕ್ಕೆ ಮುಖಾಮುಖಿ ಡಿಕ್ಕಿಯಾಗಿ ಸ್ಥಳದಲ್ಲಿ ಇಬ್ಬರು ಅಪಘಾತದಲ್ಲಿ ನಿಧನರಾಗಿದ್ದಾರೆ. ಇನ್ನು ಅಶೋಕ್ ಲೈಲ್ಯಾಂಡ್ ಮಿನಿ ಟೆಂಪೋ ಶಿವಮೊಗ್ಗದಿಂದ ಮಹಾರಾಷ್ಟ್ರ ಕಡೆಗೆ ಮನೆ ಸಾಮಗ್ರಿಗಳನ್ನು ಮನೆ ಶಿಫ್ಟ್ ಮಾಡುವ ಕುರಿತು ಹೊರಟಿತ್ತು. ಇಬ್ಬರು ಬೈಕ್ ಸವಾರರು ಕುಳಗೇರಿಯಿಂದ ಹುಬ್ಬಳ್ಳಿ ಕಡೆಗೆ ಹೊರಟಿದ್ದರು ಎಂದು ಮಾಹಿತಿ ಲಭ್ಯವಾಗಿದೆ. ಇನ್ನು ಅದೇ ಸಂದರ್ಭದಲ್ಲಿ ರಾಮದುರ್ಗ ಕರ್ವೆ ತಾಲೂಕಾ ಅಧ್ಯಕ್ಷ ಶ್ರೇಯಸ್ ವಾಲಿ ಹುಬ್ಬಳ್ಳಿಯಿಂದ ಬರುವಾಗ ಅಪಘಾತ ನೋಡಿ ತನ್ನ ವಾಹನ ನಿಲ್ಲಿಸಿ ಪೊಲೀಸ್ ಮತ್ತು ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ತಮಗೆ ಪರಿಚಯ ಇದ್ದ ರಾಮದುರ್ಗದವರಿಗೆ ಮಾಹಿತಿ ನೀಡಿ ಮಾನವೀಯತೆ ಮೆರೆದಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ ನರಗುಂದ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.